Team India star cricketer, run machine ಎಂದೇ ಖ್ಯಾತಿ ಪಡೆದಿರುವಂತಹ ವಿರಾಟ್ ಕೊಹ್ಲಿ ಅವರು ಅಧಿಕೃತವಾಗಿ ಟೆಸ್ಟ್ ಕ್ರಿಕೆಟ್ಗೆ ಗುಡ್ ಬೈ ಹೇಳಿದ್ದಾರೆ. ಹೌದು, 14 ವರ್ಷಗಳಿಂದ ಆಡಿರುವಂತಹ ಟೆಸ್ಟ್ ಕ್ರಿಕೆಟ್ನಿಂದ ಈಗ ಹಿಂದೆ ಸರಿಯುತ್ತಿರುವುದು ಸುಲಭದ ಮಾತಲ್ಲ. ಆದರೆ ಈಗ ಇದು ಸರಿಯಾದ ಸಮಯ ಎಂದು ಭಾವಿಸುತ್ತೇನೆ ಎಂದು ಭಾವುಕ ಮಾತುಗಳನ್ನ ಹೇಳಿದ್ದಾರೆ. ತಮ್ಮ ಇನ್ಸ್ಟಾಗ್ರಾಂನಲ್ಲಿ ಭಾವುಕ ನುಡಿಗಳನ್ನ ಪೋಸ್ಟ್ ಮಾಡಿರುವಂತಹ ವಿರಾಟ್ ಕೊಹ್ಲಿ ಅವರು, 14 ವರ್ಷಗಳ ಹಿಂದೆ ಟೆಸ್ಟ್ ಕ್ರಿಕೆಟ್ ಆಡಲು ಪ್ರಾರಂಭಿಸಿದ್ದೆ. ಪ್ರಾಮಾಣಿಕವಾಗಿ ಹೇಳಬೇಕು ಎಂದ್ರೆ ಇಷ್ಟೊಂದು ದೊಡ್ಡ ಮಟ್ಟಕ್ಕೆ ಕರೆದುಕೊಂಡು ಹೋಗುತ್ತದೆ ಎಂದು ನಾನು ಎಂದಿಗೂ ಊಹಿಸಿರಲಿಲ್ಲ. ಟೆಸ್ಟ್ ಪಂದ್ಯ ಕೇವಲ ಆಟವಾಗಿರಲಿಲ್ಲ, ಇದು ನನ್ನನ್ನ ಪ್ರತಿ ಹಂತದಲ್ಲೂ ಪರೀಕ್ಷಿಸಿ ರೂಪಿಸುತ್ತಿದೆ. ಜೀವನ ಪರ್ಯಂತ ಆಗುವಂತಹ ಪಾಠವನ್ನ ಕಲಿಸುತ್ತು ಎಂದು ಕೊಹ್ಲಿ ಹೇಳಿಕೊಂಡಿದ್ದಾರೆ. ಇನ್ನು ಟೆಸ್ಟ್ ಆಡುವುದು ಎಂದರೆ ಆಳವಾದ ವೈಯಕ್ತಿಕವಾದ ಅಂಶವನ್ನ ಒಳಗೊಂಡಿರುತ್ತದೆ. ಟೆಸ್ಟ್ ದೀರ್ಘ ದಿನಗಳವರೆಗೆ ಶಾಂತವಾಗಿ ಆಡುವುದರ ಜೊತೆಗೆ ಅಲ್ಲಿ ಜಂಜಾಟ ಕೂಡ ಇರುತ್ತದೆ. ಇದನ್ನ ಯಾರೂ ಕೂಡ ನೋಡಿರೋದಿಲ್ಲ. ಆದ್ರೆ ಶಾಶ್ವತವಾಗಿ ನಿಮ್ಮೊಂದಿಗೆ ಉಳಿಯುವ ಸಣ್ಣ ಕ್ಷಣವಾಗಿತ್ತು. ಈ ಫಾರ್ಮೆಟ್ನಿಂದ ಹೊರಬರುತ್ತಿದ್ದೇನೆ ಎಂದ್ರೆ ಅದು ಸುಲಭದ ಮಾತಲ್ಲ. ಆದರೆ ಈ ಸಮಯದಲ್ಲಿ ನನ್ನ ನಿರ್ಧಾರ ಸರಿಯಾಗಿ ಇದೆ ಎಂದು ಅನಿಸುತ್ತಿದೆ ಎಂದು ಕೊಹ್ಲಿ ಅವರು ಹೇಳಿದ್ದಾರೆ. ಇನ್ನು ಟೆಸ್ಟ್ ಕ್ರಿಕೆಟ್ಗೆ ನನ್ನಲ್ಲಿದ್ದಂತಹ ಎಲ್ಲಾ ಕೌಶಲ್ಯವನ್ನ ಧಾರೆ ಎರೆದಿದ್ದೇನೆ. ಅದರಂತೆ ನಾನು ಕೂಡ ನಿರೀಕ್ಷೆ ಮಾಡಿದ್ದಕ್ಕಿಂತ ಹೆಚ್ಚಿನದನ್ನ ಅದು ನನಗೆ ನೀಡಿದೆ. ಟೆಸ್ಟ್ನಲ್ಲಿ ನನ್ನ ಆಟವನ್ನ ನೋಡಿ ಮೆಚ್ಚಿಕೊಂಡು ಪ್ರಶಂಸಿಸಿದ್ದಕ್ಕೆ ಹಾಗೂ ಮೈದಾನದಲ್ಲಿ ಪ್ರೋತ್ಸಾಹಿಸಿದ್ದಕ್ಕೆ ಪ್ರತಿಯೊಬ್ಬರಿಗೂ ನಾನು ಹೃದಯಪೂರ್ವಕ ಕೃತಜ್ಞತೆ ಸಲ್ಲಿಸುತ್ತೇನೆ. ಯಾವಾಗಲೂ ಟೆಸ್ಟ್ ವೃತ್ತಿ ಜೀವನವನ್ನ ನಗುವಿನೊಂದಿಗೆ ನೆನಪಿಸಿಕೊಳ್ಳುತ್ತೇನೆ ಎಂದು ಇದೀಗ ಪೋಸ್ಟ್ ಅನ್ನ ಕೊಹ್ಲಿ ಅವರು ತಮ್ಮ ಇನ್ಸ್ಟಾಗ್ರಾಂ ಖಾತೆಯಲ್ಲಿ ಹರಿಬಿಟ್ಟಿದ್ದಾರೆ.